ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಶಾಸ್ತ್ರಗ್ರಂಥಗಳಲ್ಲಿ ಬೇರೆ ಬೇರೆ ಪ್ರಸಂಗಗಳಲ್ಲಿ ಹೆಚ್ಚು ಕಡಿಮೆ ಒಂದೇ ರೀತಿಯ ಒಂದು ಉತ್ತಮವಾದಂತಹ ಸುವಿಚಾರವನ್ನು ನಾವು ಕಾಣ್ತೇವೆ. ಮುಖ್ಯವಾಗಿ ಎರಡು ಪ್ರಸಂಗಗಳಲ್ಲಿ ಹೇಳಿದಂತಹ ಎರಡು ಪ್ರತ್ಯೇಕ ವಾಕ್ಯಗಳಿದ್ದರೂ ಕೂಡ ಹೆಚ್ಚು ಕಡಿಮೆ ಅವುಗಳ ಅರ್ಥ ಒಂದೇ ರೀತಿಯಾಗಿದೆ. ಕ್ರಮವಾಗಿ ಆ ಸುವಿಚಾರದ ವಾಕ್ಯಗಳನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲನೆಯದ್ದು, ಪರಿಹಾಸ ಪ್ರಲಾಪಾದಿಷು ಅನರ್ಥ ವಾಗ್ಭವೇತ್ ಕ್ವಚಿತ್ ಎಂಬುದು. ಎರಡನೆಯದ್ದು, ಸಂತಾಪ ಕ್ರೋಧ ರಾಗಾದಿಷು ಅನರ್ಥಕವಚಃ ಕ್ವಚಿತ್ ಎಂಬುದಾಗಿ ಎರಡನೆಯದ್ದು. ಇವುಗಳ ಅರ್ಥ ಹೀಗಿದೆ. ಅಂದರೆ ಮೊದಲನೆಯದ್ದು ಪರಿಹಾ ಪರಿಹಾಸ ಪ್ರಲಾಪಾದಿಷು ಅನರ್ಥ ವಾಗ್ಭವೇತ್ ಕ್ವಚಿತ್ ಅಂದರೆ ವಿನೋದಕ್ಕಾಗಿ ಅಥವಾ ಪ್ರಲಾಪ ಮಾಡುವಾಗ ಅಥವಾ ಕಾಮಾದಿ ಉಪದ್ರವಗಳಲ್ಲಿ ಬುದ್ಧಿಸ್ಥೈರ್ಯ ಕಳೆದುಕೊಂಡಾಗ ಅರ್ಥಶೂನ್ಯವಾದ ಮಾತುಗಳನ್ನು ಸಜ್ಜನರು ಕೂಡ ಕೆಲವೊಮ್ಮೆ ಆಡುವ ಸಂಭವ ಇರುತ್ತದೆ ಎಂಬುದು ಇದರ ಅರ್ಥ. ಇನ್ನು ಎರಡನೇದಾದಂಥ ವಾಕ್ಯ ಸಂತಾಪ ಕ್ರೋಧ ರಾಗಾದಿಷು ಅನರ್ಥಕವಚಃ ಕ್ವಚಿತ್ ಅಂದರೆ ಸಂತಾಪ ಕ್ರೋಧ ಅನುರಾಗಾದಿ ಪರವಶತೆ ಬಂದಾಗ ಅನರ್ಥಕವಾದ ಮಾತುಗಳು ಕೆಲವೊಮ್ಮೆ ಸಜ್ಜನರ ಬಾಯಿಂದ ಬರುತ್ತವೆ ಎಂಬುದು ಇದರ ಅರ್ಥ. ಹೀಗೆ ಭಿನ್ನ ಭಿನ್ನ ಪ್ರಸಂಗಗಳಲ್ಲಿ ಈ ಎರಡು ವಾಕ್ಯಗಳಿಂದ ಸಜ್ಜನರ ಒಂದು ಸ್ವರೂಪವನ್ನು ತಿಳಿಸಲಾಗಿದೆ. ಸಾಮಾನ್ಯವಾಗಿ ನಾವು ಯಾರನ್ನು ಸಜ್ಜನರು ಎಂಬುದಾಗಿ ತಿಳಿದುಕೊಂಡಿರ್ತೇವೋ, ಯಾರನ್ನು ನಾವು ಆದರ್ಶರು ಎಂಬುದಾಗಿ ಇಟ್ಟುಕೊಂಡು ಅವರಂತೆ ನಾವು ಕೂಡ ಅನುಸರಿಸ್ತಾ ಇರ್ತೇವೋ, ಯದ್ಯದಾಚರತಿ ಶ್ರೇಷ್ಠಾಃ ಎಂಬಂತಹ ಗೀತೆಯ ಮಾತಿನಂತೆ ಹಿರಿಯರ ಒಂದು ದಾರಿಯಲ್ಲಿ ನಾವು ನಡಿಬೇಕು ಅನ್ನೋ ಅರ್ಥಕ್ಕಾಗಿ ಅಂಥವರನ್ನು ಆದರ್ಶರು ಅಂಥೇಳಿ ನಾವು ಇಟ್ಕೊಂಡಾಗ ಆ ವ್ಯಕ್ತಿಗಳು ಕೆಲವೊಂದು ಪ್ರಸಂಗಗಳಲ್ಲಿ ಆಡಬಾರದ ಮಾತುಗಳನ್ನು ಆಡಿದಾಗ ನಮಗೆ ಒಮ್ಮೊಮ್ಮೆ ವಿಚಿತ್ರ ಅಂತ ಅನ್ನಿಸ್ಲಿಕ್ಕೆ ಉಂಟು. ಹಾಗಾಗಿ ಏನಿದು ಸಜ್ಜನರು ಅಂತ ಅಂದ್ಕೊಂಡಿದ್ವಿ, ಆದರೆ ಈ ರೀತಿ ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಯಾಕೆ ಹೀಗಾಡ್ತಾರೆ ಅಂತ ಅನಿಸ್ಬಹುದು. ಸಜ್ಜನಿಕೆಗೆ ಅನುಚಿತವಾದಂತಹ ಮಾತುಗಳು ಇರಬಹುದು. ಆ ಪ್ರಸಂಗಗಳಲ್ಲಿ ಈ ಮಾತುಗಳು ನಮಗೆ ನೆನಪಿಗೆ ಬಂದರೆ ಆಗ ಅವರ ಸಜ್ಜನಿಕೆಗೆ ಯಾವುದೇ ರೀತಿಯ ಕುಂದು ಬರದೇ ಇರಬಹುದು. ಒಟ್ಟಿನಲ್ಲಿ ಶಾಸ್ತ್ರ ತಾತ್ಪರ್ಯ ಏನೆಂದರೆ, ಒಬ್ಬ ವ್ಯಕ್ತಿ ಸಜ್ಜನ ಅನ್ನೋದನ್ನು ನಾವು ನಿರ್ಧಾರ ಮಾಡೋದು ಆತನ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಅಲ್ಲ, ಸಾಮಾನ್ಯ ಒಂದು ಸ್ಥಿತಿಯಲ್ಲಿದ್ದಾಗ ಆತ ಸಜ್ಜನ ಇಲ್ಲವೋ ಅನ್ನುವಂಥದ್ದನ್ನು ನಾವು ಪರೀಕ್ಷಿಸಿ ಆತ ಸಜ್ಜನ ಅನ್ನುವಂಥ ನಿರ್ಧಾರಕ್ಕೆ ಬರಬೇಕು. ವಿಷಮ ಪರಿಸ್ಥಿತಿಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಮನುಷ್ಯ ಅನಿವಾರ್ಯವಾಗಿ ತನ್ನ ಒಂದು ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುವಂಥ ಪ್ರಸಂಗ ಬರ್ತದೆ. ಆಗ ಆಡಬಾರದ ಮಾತುಗಳು ಬಾಯಿಂದ ಹೊರಬಂದು ಬಿಡ್ತವೆ. ಅದೊಂದೇ ಆಧಾರವಾಗಿಟ್ಟುಕೊಂಡು ಈತ ಸಜ್ಜನ ಅಲ್ಲ ಅನ್ನುವಂಥ ನಿರ್ಧಾರವನ್ನು ಮಾಡಬಾರದು ಅನ್ನೋ ಕಾರಣಕ್ಕಾಗಿ ಶಾಸ್ತ್ರದಲ್ಲಿ ಈ ರೀತಿ ಮಾತುಗಳನ್ನು ಹೇಳಲಾಗಿದೆ. ವಿನೋದಕ್ಕಾಗಿ ಒಮ್ಮೊಮ್ಮೆ ಆ ರೀತಿ ಮಾತುಗಳನ್ನು ಹೇಳಬಹುದು. ಯಾವುದೋ ಒಂದು ಪ್ರಲಾಪ ಹರಟೆ ಮಾಡುವಂಥ ಸಂದರ್ಭದಲ್ಲಿ ಆ ರೀತಿಯ ಯಾವುದೋ ಅನರ್ಥವಾದಂಥ ಮಾತುಗಳನ್ನು ಆಡಬಹುದು. ಇನ್ನು ಕಾಮಾದಿ ಮುಂತಾದಂಥ ಉಪದ್ರವಗಳಲ್ಲಂತೂ ಸಹಜವಾಗಿಯೇ ಮನುಷ್ಯ ಅನರ್ಥ ಮಾತುಗಳನ್ನು ಆಡ್ತಾನೆ. ಮತ್ತು ಸಂತಾಪ, ಬಹಳಷ್ಟು ದುಃಖದ ಸಂದರ್ಭದಲ್ಲಿ ಏನು ಮಾತಾಡ್ತಿದ್ದೇನೆ ಅಂತ ಆತನಿಗೆ ಅರಿವಿಲ್ಲದೆ ಆತ ಆಡಬಾರದ ಮಾತುಗಳನ್ನು ಆಡಿಬಿಡ್ತಾನೆ. ಕ್ರೋಧದಲ್ಲಿಯೂ ಕೂಡ ಅದೇ ರೀತಿಯೇ ಆಗುತ್ತದೆ. ಹಾಗಾಗಿ ಈ ಎಲ್ಲ ಅವಸ್ಥೆಗಳಲ್ಲಿ ಸಜ್ಜನನಾದವನು ಕೆಲವೊಮ್ಮೆ ತಪ್ಪಿ ಬಾಯಿಯಿಂದ ಆಡಬಾರದ ಮಾತುಗಳನ್ನು ಆಡಬಹುದೇನೋ ನಿಜ, ಆದರೆ ಅದರಿಂದ ಆತ ಸಜ್ಜನ ಅಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬರಬಾರದು ಅನ್ನೋ ಕಾರಣಕ್ಕಾಗಿ ಶಾಸ್ತ್ರ ನಮಗೆ ಎಚ್ಚರಿಸ್ತಾ ಇದೆ. ಹಾಗಂತ ಹೇಳಿಬಿಟ್ಟು ಪ್ರತಿ ಬಾರಿಯೂ ಅದು ಅಭ್ಯಾಸವಾಗಿ ಅದೇ ರೀತಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಬಾರ್ದು. ಈ ಎಚ್ಚರಿಕೆ ಇದ್ದರೆ ಆತ ನಿಜವಾದ ಅರ್ಥದಲ್ಲಿ ಸಜ್ಜನ ಅಂತ ಆತನನ್ನು ಗುರುತಿಸಬಹುದು ಅಂತ ಶಾಸ್ತ್ರ ತಿಳಿಸ್ತಾ ಇದೆ. ಈ ರೀತಿ ತಿಳಿದುಕೊಂಡು ನಾವು ಸಜ್ಜನರನ್ನು ನಿರ್ಧರಿಸಬೇಕು ಅಂತ ಶಾಸ್ತ್ರದ ಅಭಿಪ್ರಾಯ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.